Thiruchitrambalam. Arul Paramjyothi ತನಿಪೆರುಂ ಕರುಣಿ. ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ. ಸರ್ವಲೋಕೋ ಸುಖಿನೋ ಭವಂತು. Guruve Sharanam. ನಮಃ ಶಿವಾಯ. ಆದಿಗುರುವೇ ಶರಣಂ, ಮಹಾಗುರುವೇ ಶರಣಂ, ಜಗದ್ಗುರುವೇ ಶರಣಂ, ಸದ್ಗುರುವೇ ಶರಣಂ, Guruve Sharanam. ಶ್ರೀ ಗುರುಮನೆಯ ಭಕ್ತರಿಗೆ ತಿಳಿಸುವುದೇನು ಅಂತ ಹೇಳಿದರೆ, ಗುರುಮನೆಯ ಮಕ್ಕಳಿಗೆ ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಕಂಡುಕೊಳ್ಳಲಿಕ್ಕೆ ಏನು ಮಾಡಬೇಕು ಅಂತೇಳಿ. ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಕಂಡುಕೊಳ್ಬೇಕು ಅಂದರೆ ಬಹಳ ಸುಲಭದ ದಾರಿ ಇದೆ. ಎಲ್ಲರಿಗೂ ಬೇಕಾದ ದಾರಿ ಅದು. ಪ್ರತಿಯೊಂದು ಮಾನವ ಕುಲಕ್ಕೆ ಬೇಕಾದ ದಾರಿ. ಈ ದಾರಿಯಲ್ಲಿ ಹೋದರೆ ಎಲ್ಲವೂ ಸಿಕ್ಕಲಿಕ್ಕೆ ಸಾಧ್ಯ. ಈ ದಾರಿಯಲ್ಲಿ ಹೋದರೆ ಎಲ್ಲವೂ ತನ್ನಿಂತಾನಾಗಿ ಸಿಗ್ತದೆ. ಆ ಭಗವಂತನನ್ನು ಯಾವುದೋ ಒಂದು ರೀತಿಯಲ್ಲಿ ಕಂಡುಕೊಳ್ಬೋದು. ಭಗವಂತನನ್ನು ಕಂಡುಕೊಳ್ಳುವುದಂದ್ರೇನು? ತನ್ನ ಒಳಗೆ ತನ್ನನ್ನು ತಿಳಿಯುವುದು. ತಾನು ಯಾರು ಅಂತ ತಿಳಿದರೆ ಭಗವಂತನನ್ನು ತಿಳಿದ ಹಾಗೆ. ಆತ್ಮ ಸಾಕ್ಷಾತ್ಕಾರ ಆದರೆ ಭಗವಂತ ಅಂದರೆ ಏನು ಅಂತೇಳಿ ಅರ್ಥ ಆಗೋದು. ಆತ್ಮ ಸಾಕ್ಷಾತ್ಕಾರ ಆಗದೆ ಭಗವಂತ ಅಂದರೆ ಏನು ಅಂತೇಳಿ ಅರ್ಥ ಆಗೋದಿಲ್ಲ. ಆದ ಕಾರಣ ಏನು ಹೇಳೋದು ಅಂತೇಳಿದರೆ ಸುಲಭವಾದ ದಾರಿ, ತುಂಬ ಸುಲಭವಾದ ದಾರಿ. ಆ ಸುಲಭವಾದ ದಾರಿ ಯಾವುದು ಅಂತ ಹೇಳಿದರೆ, ಎಲ್ಲರನ್ನು ಗೌರವಿಸಿ, ಎಲ್ಲರನ್ನು ಪ್ರೀತಿಸಿ. ಇದು ಒಂದನೇ ದಾರಿ. ಆ ದಾರಿಯಲ್ಲಿರುವ ಇನ್ನೊಂದು ಒಳದಾರಿ, ಸೂಕ್ಷ್ಮವಾದ ದಾರಿ, ಅದೇ ಯಾವುದು ಅಂತೇಳಿ ನಾವು ಸ್ವಲ್ಪ ಸೂಕ್ಷ್ಮವಾಗಿ ನೋಡುವಾಗ, ಎಲ್ಲರನ್ನು ಕ್ಷಮಿಸಲಿಕ್ಕೆ ಕಲಿಬೇಕು, ಎಲ್ಲರ ಹತ್ರ ಕ್ಷಮೆ ಕೇಳಲಿಕ್ಕೆ ಕಲಿಬೇಕು. ಕ್ಷಮಿಸುವ ಗುಣ, ಕ್ಷಮೆ ಕೇಳುವ ಗುಣ, ಎಲ್ಲರನ್ನು ಗೌರವಿಸುವ ಗುಣ, ಎಲ್ಲರನ್ನು ಪ್ರೀತಿಸುವ ಗುಣ, ತನ್ನಂತೆ ಇತರರು ಅಂತೇಳಿ ತಿಳಿದಾಗ ಮನುಷ್ಯ ಜೀವನದ ಸಾರ್ಥಕತೆಯನ್ನು ಕಂಡುಕೊಳ್ಳಲಿಕ್ಕಾಗ್ತದೆ. ಇದನ್ನೆಲ್ಲ ಭಕ್ತಾದಿಗಳು, ಆಧ್ಯಾತ್ಮಿಕ ಸಾಧನೆ ಮಾಡುವವರು, ಜ್ಞಾನ ಮಾರ್ಗದಲ್ಲಿ ಹೋಗುವವರು, ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ತಿಳಿಬೇಕು ಅಂತೇಳಿ ಆಸೆ ಪಡುವವರೆಲ್ಲರೂ ಈ ಎರಡು ಮಾರ್ಗವನ್ನು ಅನುಸರಿಸಿ ಜೀವನದಲ್ಲಿ ಒಳ್ಳೆಯದಾಗ್ತದೆ. ಎಲ್ಲರಿಗೂ ಜೀವನದಲ್ಲಿ ಒಳ್ಳೆಯದಾಗ್ತದೆ. ಬಹಳ ಸಂತೋಷವಾಗಿ ಜೀವನ ಮಾಡಲಿಕ್ಕಾಗ್ತದೆ. Thiruchitrambalam. Guruve Sharanam. ನಮಃ ಶಿವಾಯ.